ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ, ಮತ್ತೊಂದು ಹೊಸ ವಿಡಿಯೋ ಸ್ವಾಗತ. 400 ರೂಪಾಯ್ದು ಹಾಕಿಸೋದ್ರ 300 ರೂಪಾಯ್ದು ಹಾಕ್ಸ್ಯಾನ. ಈ ಮಳೆ ಒಳಗೆ ಆ ಕಡೆ ಚಿಕ್ಕಮಂಗ್ಳೂರು ಸೈಡ್ ಹೋಗ್ಬೇಕಂದ್ರೆ ಮನ್ಯಾಗ ಬಿಡಲಾಗ್ಯಾರ. ದೋಸ್ತರು ಒಂದು ಕಲೆ ಹಂಗಿಲ್ಲ ಬರ್ರಪ್ಪ, ಅವ್ನು ಟ್ರಿಪ್ ಅಂದರೆ ಎಲ್ಲರೂ ಹೇಳ್ಕೊಂಡ್ಬಿಡ್ತಾರೆ. ಸೊ ಗಾಯ್ಸ್, welcome to ನಮ್ಮ ಬಿಜಾಪುರ. ನಮ್ಮ ಬಿಜಾಪುರಕ್ಕೆ ಒಂದು ಇನ್ನೊಂದು ಹೆಸರೈತಿ, ಗುಮ್ಮಟಿಯ ನಗರ ಅಂತ ಕರೀತಾರೆ. ಕ್ಯಾ ಜಿ ವೈಸೆ ಗುರಾರೈ. ಒಳಗೆ ಅಕ್ಕ ಕೂತ್ಕೇರ ಗುರಾಯಿಸ್ಲತ್ತ ಕ್ಯಾಮ್ರಾಗ. ಬಿಟ್ಟಿದ್ರೆ ಕ್ಯಾಮ್ರಾಕ್ಕೆ ಬಂದು ಒಂದು ಎರಡು ಪಟ್ಟೆ ಬಿಡೋ ಗಾಜ. ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ, ಮತ್ತೊಂದು ಹೊಸ ವಿಡಿಯೋ ಸ್ವಾಗತ. ನಾವು ಇವತ್ತು ಬ್ಲ್ಯಾಕ್ ಬೇಬಿ ಕರ್ಕೊಂಡು ಕೆರೆ ಬಿಜಾಪುರ ಕೊಂಟೇವಿ ಹೊಳ್ಳಿ. ಇಲ್ಲಿ ನಮ್ಮ ದೋಸ್ತ ನೋಡು ಹೆಂಗೆ ನೋಡ್ಕೋತ ಕೂತಾನ ನಂಗೆ. ಸೊ ಈಗ ಪೆಟ್ರೋಲ್ ಅಂತೂ ಹಾಕಿಸ್ಕೊಂಡೇವು ಎಲ್ಲಿದು. ಈಗ ಸ್ಟಾರ್ಟ್ ಹೋಗ್ಬೇಕೀಗ ಡೈರೆಕ್ಟ್ ಬಿಜಾಪುರಕ್ಕೆ ಹೋಗಮ್ಮ. ಬಿಜಾಪುರಕ್ಕೆ ಯಾಕೆ ಹೊಂಟೇವಪ್ಪ ಅಂದ್ರೆ ಈಗ ನನ್ನ ಮಗಂದು DL test ಕೊಡೋದೈತಿ. ಸೊ ಹಂಗಾಗಿ ನನಗೆ ಕರ್ಕೊಂಡು ಹೊಂಟಾನಪ್ಪ ಗಾಡಿ ಪೆಟ್ರೋಲ್ ಹಾಕಿಸಿ. 400 ರೂಪಾಯ್ದು ಹಾಕಿಸೋದ್ರ 300 ರೂಪಾಯ್ದು ಹಾಕ್ಸ್ಯಾನ. ನೋಡಮ್ರಿ, ಬರ ಮುಂದೆ ಮತ್ತೊಂದು 100 ರೂಪಾಯ್ದು ಗುಮ್ಸ್ಕೊಳ. ಮತ್ತು ಇದು ಆ್ಯಕ್ಚುಲಿ ಒಂದು ಸ್ವಲ್ಪ ವಯಸ್ಸು ಕಮ್ಮಿ ಬರ್ಬೋದು, ವಿಂಡ್ ನಾಯ್ಸ್ ಜಾಸ್ತಿ ಬರ್ಬೋದು. ಯಾಕಪ್ಪ ಅಂದ್ರೆ ಗಾಳಿನೇ ಭಾಳ ಹೆವಿ ಐತಿ, ಭಾಳ ಜೋರದ ಗಾಳಿ ಹೊರಗೆ. ಸೊ ಹಂಗಾಗಿ ನಾವು ಸ್ಪೀಡ್ ಹೋಗೋದಕ್ಕೆ ಅದಕ್ಕೆ ಭಾಳ ಗಾಳಿ ಬರ್ತೈತಿ. ನಾ ಈಗ ಕ್ಲೈಮೇಟ್ ನೋಡ್ಕೆರೇನೆ ಹೋಗಂಬಾ ಅಂತಂದ, ಹ್ಞೂ ಅಂತಂದ್ಬಿಟ್ಟೆ. ಈ ಕ್ಲೈಮೇಟ್ ಬಿಸಿಲಿಲ್ಲ, ಏನೂ ಇಲ್ಲ, ಒಂಥರ ಮೋಡದ ವಾತಾವರಣ ಐತಿ. ಅದ್ರಾಗ ನಾವು ಮಳೆ ಬಂದರೆ ಹೆಂಗಂದು ಈಗ ಅಷ್ಟು ಮಸ್ತ್ ಆಗೈತಿ. ಇನ್ನೇ ಲೈಟಾಗಿ ಮಳೆ ಬಂದದ, ಹತ್ತದೇನು ಮಾಡೋದು ನೀರದು ಇಲ್ಲ. ಈಗ ಸದ್ ಮಳೆ ಬಂದರೆ ಹೆಂಗಂದು ಫುಲ್ ಎಲ್ಲ ಎಲ್ಲ ತೊಗೊಂಡು ಬಂದೇ ಬಿಟ್ಟೆ ನಾ. ರೇನ್ ಕೋಟ್ ಗೀನ್ ಕೋಟ್ ಎಲ್ಲ ತೊಗೊಂಬಂದೀನಿ, ಮಳೆ ಬರ್ತದೆ ಅಂತ ಹೇಳ್ಕೆರೆ. ಬರಲಿಲ್ಲ ಅಂದ್ರೆ ಬೇಜಾರದ. ನಾವು ಈ ಮಳೆ ಒಳಗೆ ಹೋಗ್ಬೇಕಂತೇಳಿ ಹೋದ ಸಲ ನಾವು ಅಂಜನಾದ್ರಿಗೆ ಹೋಗಿದ್ದೆವು, ಮಳೆ ಬರ್ತದ ಅಲ್ಲಿಗೆ ಹೋಗ್ಬೇಕಂತೇಳಿ. ಬಟ್ ಅವನು ಮಳಿನೇ ಬರಲಿಲ್ಲ. ಅದು ಬಿಸಿಲಾಗ ಹೋಗಿ ಬಿಸಿಲಾಗ ಬಂದೆವು. ಬಂದು ಮನ್ಯಾಗ ಕೂತೇವು, ಮಳೆ ಬಂತು. ನಾವು ನಮ್ಮದೇ ಗಾಂಡು ನಸೀಬ್ ಏನು ಅನ್ಕೊಂಡೆ ನಾ. ಸೊ ಇವತ್ತಾರೆ ಮಳೆ ಬರಲಪ್ಪ ದೇವ್ರೇ, ಮಳೆ ಬರಬೇಕು, ನಾವು ತೊಯ್ಸ್ಕೊಂಬರ್ಬೇಕು ಮ್ಯಾಲ. ಒಟ್ಟು ನಾವು ಮಳೆ ಒಳಗೆ ವ್ಲಾಗ್ ಮಾಡ್ಬೇಕನ್ನೋದೈತಿ, ಬಟ್ ಆಗಲಾಗ್ಯದ ಅಷ್ಟೇ. ಈ ಮಳೆ ಒಳಗೆ ಆ ಕಡೆ ಚಿಕ್ಕಮಂಗ್ಳೂರು ಸೈಡ್ ಹೋಗ್ಬೇಕಂದ್ರೆ ಮನ್ಯಾಗ ಬಿಡಲಾಗ್ಯಾರ, ಮಳೆ ಹೆವಿ ಐತಿ ಹೋಗಕ್ಕೆ ಹೋಗ್ಬೇಡ ಅಂತಾರ. ಒಂದ್ಸಲ ಪ್ಲ್ಯಾನ್ ಮಾಡಿದ್ದೆವು, ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡೆವು. ಅದು ಚಿಕ್ಕಮಂಗ್ಳೂರು ಸಾರಿ ಅಂಜನಾದ್ರಿ ಹೋಗ್ಕೆರೆ ಆ ಕಡೆಯಿಂದ ಮಂಗ್ಳೂರ್ಗೆ ಹೋಗ್ಬೇಕನ್ನೋ ಪ್ಲ್ಯಾನಿಂಗ್ದಾಗ ನಾವು ಹೋಗಿದ್ದೆವು. ಅಲ್ಲಿ ಹೋಗಿ ನಿಂತು ಕಾಲ್ ಮಾಡಿದ್ರೆ ಹೋಗ್ಬೇಡ್ರಿ, ಸೀದಾ ಎಷ್ಟು ಅದ ಕೆಲಸ ಅಟೆ ಎಷ್ಟು ಅಂಜನಾದ್ರಿ ಹೋಗಿರಿ, ಅಂಜನಾದ್ರಿ ಇಷ್ಟೇ ನೋಡ್ಕೊಂಡು ಸೀದಾ ಹೊಳ್ಳಿ ಬಾ ಅಂತಂದ್ರೆ ಹೊಳ್ಳಿ ಬಂದೆವು ಅಷ್ಟೇ.
ಈ ಕ್ಲೈಮೇಟ್ ಒಳಗೆ, ಈ ಮಳೆಗಾಲ ಒಳಗೆ ಮಂಗ್ಳೂರಿಗೆ ಹೋಗ್ಬೇಕನ್ನೋದು ಭಾಳ ಆಸೆ ಐತಿ. ಬಟ್ ಗಾಡಿ ತೊಗೊಂಡು ಹೋಗ್ತೀನೋ ಇಲ್ಲೋ ಗೊತ್ತಿಲ್ಲ, ಒಟ್ಟು ಹೋಗ್ತೇನೆ. ನನ್ನ ಬೈಕ್ ತೊಗೊಂಡು ಹೋಗ್ಲಿಲ್ಲ ಅಂದರೂ ಕಡೆಗೆ ದೋಸ್ತರು ದೋಸ್ತರು ಕೂಡಿ ಕಾರಾರ ಮುಗಿಸ್ಕೊಂಡು ಹೋಗ್ತೇವೆ ಕಡೆಗೆ. ಅಲ್ಲಿ ಹೋದ್ನಂದ್ರೆ ಲಾಗ್ ಮಾಡಮತ್ತೆ ಮಸ್ತ್ ಮಸ್ತ್. ಅವನು ಅವನು ರೀಲ್ಸು ಗೀಲ್ಸ್ ಎಲ್ಲ ಮಾಡ್ಕೊಂಡು ಕೆಲ ಬರ್ಬೇಕನ್ನೋ ಪ್ಲ್ಯಾನಿಂಗ್ ಐತಿ. ನಮ್ಮ ದೋಸ್ತರು ಒಂದು ಕಲೆ ಹಂಗಿಲ್ಲ ಬರ್ರಪ್ಪ. ಅವನು ಅವನು ಟ್ರಿಪ್ ಅಂದರೆ ಎಲ್ಲರೂ ಹೇಳ್ಕೊಂಡ್ಬಿಡ್ತಾರೆ, ಬರ್ತೀನಿ ಬರ್ತೀನಿ ಅಂದ್ರೆ ಲಾಸ್ಟ್ ಮೂಮೆಂಟಿಗೆ ಕೈ ಕೊಟ್ಟು ಬಿಡ್ತಾರೆ ಅವನು ಅವನು. ಅದಕ್ಕೆ ನಾವು ಟ್ರಿಪ್ಪಿಗೆ ಪ್ಲ್ಯಾನೇ ಮಾಡೋಕೆ ಹೋಗಂಗಿಲ್ಲ. ಸುಮ್ಮ ಹೋಗ್ಬೇಕನ್ನಾಗೈತೆ ಒಬ್ಬನೇ ಹೋಗ್ಬಿಡೋದು. ಬಟ್ ಮನ್ಯಾಗೂ ಬಿಡಂಗಿಲ್ಲ ಒಬ್ಬನೇ ಹೋಗ್ಲಾಕಂದ್ರೆ. ಆ ಕಡೆ ಮಂಗ್ಳೂರು ಸೈಡ್ ಫುಲ್ ಹೆವಿ ಮಳೆ ಐತಿ ಈಗ, ಒಬ್ಬನೇ ಹೋಗಕ್ಕೆ ಹೋಗ್ಬೇಡ ಅಂತಾರೆ, ಅದ್ರ ಸಂಬಂಧೇ ಬಿಟ್ಟಿದ್ದು. ಸೊ ಈಗ ಬಿಜಾಪುರಕ್ಕೆ ಹೊಂಟಿದ್ದು ನಮ್ಮ ದೋಸ್ತನ DL test ಕೊಡೋಕೆ ಹೊಂಟೀವಿ. ನಂದಂತೂ DL test ಕೊಟ್ಟಿವಿ, ನಂದು DL ಬಂದೈತೆ ತಿರುಗಿ. ಸೀದಾ ನಿಮಗೆ ಡೈರೆಕ್ಟ್ ಹೋಗಿ ಬಿಜಾಪುರದಾಗ ಸಿಗ್ತೀನಿ ಅಂತ ಬರ್ರಿ.
1 hour later.
So guys, welcome to ನಮ್ಮ ಬಿಜಾಪುರ. ನಮ್ಮ ಬಿಜಾಪುರಕ್ಕೆ ಒಂದು ಇನ್ನೊಂದು ಹೆಸರೈತಿ, ಗುಮ್ಮಟಿಯ ನಗರ ಅಂತ ಕರೀತಾರೆ. ಯಾಕಪ್ಪ ಅಂದ್ರೆ ಇಲ್ಲಿ ಗೋಲ್ ಗುಂಬಜ್ ಅದು ಐತಿ, ಮತ್ತು ಬಾರಾಕಮಾನ, ಇಬ್ರಾಹಿಂ ರೋಜಾ ಎಲ್ಲ ಭಾಳ ಅವು. ಆದ್ರೆ ನೋಡೋಕೆ ನಮಗೆ ಟೈಮ್ ಇಲ್ಲ. ಬೇರೆ ಬೇರೆ ಊರಿನವರೆಲ್ಲ ಬಂದು ನೋಡೋತಾರ. ನಾವು ಇಲ್ಲೇ ಸಿಂದಗಿಯಾಗಿದ್ದೇ ಒಂದು 60 ಕಿಲೋಮೀಟ್ರ್ ಅಂತ ಬಂದು ನೋಡಿ ಹೋಗೋದಾಗಂಗಿಲ್ಲ ನಮ್ಮ ಮನೆ ಬರಕ್ಕೆ. ಕ್ಯಾ ಜಿ ವೈಸೆ ಗುರಾರೈ. ಒಳಗೆ ಅಕ್ಕ ಕೂತ್ಕೇರ ಗುರಾಯಿಸ್ಲತ್ತ ಕ್ಯಾಮ್ರಾಗ ಬಿಟ್ಟಿದ್ರೆ ಕ್ಯಾಮ್ರಾಕ್ಕೆ ಬಂದು ಒಂದು ಎರಡು ಪಟ್ಟೆ ಬಿಡೋಳು ಗಾಜ ಕುದುರೆ ಟಾಂಗ. ಮೊದಲೇ ಸಿಟಿ ಅದು ಸ್ಲೋನೇ ಹೊಡಿಬೇಕು. ಆಟೋಗಳು ಕಂಡ್ರೆ ಅಂಜಿಗೆ ಬರ್ತದೆ, ಯಾವಾಗ ಯಾವಾಗ ಹೆಂಗೆ ಹೆಂಗೆ ಹೊಳತಾರ ಅಂತ ಹೇಳೋಕ್ಕೆ ಬರಂಗಿಲ್ಲ. ಈ ಬಿದ್ದಾಗಿಂತ್ರ ಯಾರೇ ಅಡ್ಡ ಬರೋರು ಕಂಡ್ರಂದ್ರೆ ಅಂಜಿಗೆ ಬರ್ತದೆ, ಹಂಗಾಗ್ಯದ ಈಗ. ಅವ್ರಿನ್ನ ಅಲ್ಲೇ ಅಡ್ಡ ಹೊಂಟಿರ್ತಾರೆ, ನಾ ಅವಾಗೆ ಬ್ರೇಕ್ ಹಾಕಿರ್ತೀನಿ. ಸೊ ಗಾಯ್ಸ್, ನಾವು ಇಲ್ಲೇ ಹೊಳ್ಬೇಕು ಬಾಗಲಕೋಟೆ ರೋಡಿಗೆ. ಏ ಅಣ್ಣ ಸೊಕಾಸ್ ಬಾರು, ಯಾರಿಗಾರು ಗುದ್ದು ಗಿದ್ದಿ ಹತ್ತೀನಿ. ಹಂಗೆ ಗೊತ್ತಿದ್ನಲ್ಲಪ್ಪ ಅವ, ಯಾರಿಗಾರು ಗುದ್ದದಿರ್ಲಾಕ. ಹಾಂ, ಇಲ್ಲೇ ಒಳಗೆ ಹೋಗ್ಬೇಕು.
ಏ, ಇದನ್ನು ಆಟೋನು ಪಾಸಿಂಗ್ಗೆ ಬಂದಾಗ ಕಾಣ್ತ, ಏನೋ ನಂಬರ್ ಪ್ಲೇಟ್ ಬಿದ್ದಿಲ್ಲ. ಸೊ ಇಲ್ಲೊಂದು ಸುಜುಕಿ ಐತಿ, ಇಲ್ಲೊಂದು R15 ಐತಿ. ನಾವು ಈಗ ಹೋಗಂಬ್ರತ ಒಂದು ಎಲ್ಲೆಲ್ಲ ಇನ್ನ ಎಲ್ಲೆಲ್ಲಾರು ಏನೇನಿಲ್ಲೋ ನೋಡಬೇಕು. ನೋಡ್ಕರೆ ಮಾಡಿಸ್ಕೊಂತ ಮಾಡಿಸ್ಕೊಂಡು ಆದ್ಮೇಲೆ ಸಿಗ್ತೀನಿ ಡೈರೆಕ್ಟ್ ನಿಮಗೆ.
A few moments later.
So finally ಈಗ ಎಲ್ಲ ಟೆಸ್ಟ್ ಕೊಟ್ಟು ಹೊಂಟಿವಿ ವಾಪಸ್ ಊರಿಗೆ. ಒಂದು ಏನೋ ಇನ್ನೊಂದು ಸ್ವಲ್ಪ ಇದು ತೊಗೊಳೋದೈತಂತ, ಮೊಬೈಲ್ ಮೌಂಟ್ ಮಾಡೋದು, ಅದೊಂದು ತೊಗೊಂಡ್ಕೆರೆ ಸೀದಾ ಊರಿಗೆ ಬಿಟ್ಬಿಡೋದು ನೋಡ್ರಿ ತಳ. ಎಲ್ಲಿ ನಿಂದ್ರೋದಿಲ್ಲ ಅದು ತೊಗೊಂಡಾದ್ಮೇಲೆ. ಸೊ ಗಾಯ್ಸ್, ಈಗ ಅಂತೂ ಇಂತೂ ನಮ್ಮ ದೋಸ್ತು ಹಂಗೆ ಹಿಂಗೆ ಮಸ್ಕಿರಿ ಹೊಡೆದಕ್ಕೆರೆ ಬಿರಿಯಾನಿಗೆ ಒಪ್ಸೀನಿ. ಬಿರಿಯಾನಿ ತಿನ್ನಕ್ಕೆ ಹೋಗ್ಬರ್ರಿ ಈಗ. Let's go for the Sindagi. ನಾವು ಹಿಂಗೆ ಬರೋದು ನೋಡ್ಕೆರೆ ಯಾವಾರ ಬೆನ್ನು ಹತ್ತಿ ಬರ್ಬೇಕು ಪೊಲೀಸ್ ಮನಗಂಡ ಆತು. ಎಲ್ಲೋಯ್ತು ಅದು ಬಿರಿಯಾನಿ ಹೌದಾ? ಏ ಇಲ್ಲಿ, ಓ ಶೆಟ್, ಮುಂದೆ ಬಂದೆವು, ಮುಂದೆ ಬಂದೆವು. ಹಾಂ.
1 hour later.
So guys, biryani ತಿಂದಕ್ಕೆರೆ ವಾಪಸ್ ಹೊಂಟೇವು ನಾವಂತರೂ ಈಗ. ಅಂತೂ ಇಂತೂ ನಮ್ಮ ದೋಸ್ತ್ ಬಿರಿಯಾನಿ ಕೊಡಿಸಿದ, ಮನಸ್ಸಿಗೆ ಟಚ್ ಮಾಡಿದೆ ಇವತ್ತು ಬಿರಿಯಾನಿ ಕೊಡಿಸ್ಕೆರೆ. ಕೇಳ್ದಾಗ ಒಂದು ಸಲ ರೊಕ್ಕನೇ ಇಲ್ಲ ಅಂತಿದ್ದ. ಏ ಬಾ ದೋಸ್ತ್, ಇವತ್ತು ಏನು ತಿಂದ್ರೆ ತಿನ್ನಾಕತ್ ಬಾ, ನಿನಕಿನ ಹೆಚ್ಚಿಂದ ಏನಂತ ಕೊಡಿಸಿದ ಅಂತೂ. ದೋಸ್ತ, thank you, thank you ಚೂಸ, ಬಿರಿಯಾನಿ ಕೊಡಿಸಿದ ದೋಸ್ತ.
ತಾಯಿಗ.
ಹಾಂ, thank you, thank you ಚಿನ್ನ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಸೊ ಫೈನಲಿ ಬಿರಿಯಾನಿ ಗಿರಿಯಾನಿ ತಿಂದಕ್ಕೆರೆ ಹೊರಗೆ ಬಂದೇವು ಈಗ ಊರಿಂತ್ರ, ಬಿಜಾಪುರಿಂತ್ರ. ಇನ್ನೊಂದು ಸ್ವಲ್ಪ ಒಳಗೆ ಬಿಜಾಪುರ್ನು ದಾಟ್ತೀವಿ. ಒಂದು ತಾಸಿಗೆ ಹೋಗಿ ಸಿಂದಗಿ ಮುಟ್ತೇವೆ. ವೀಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ಬಿಡ್ರಿ. ಮತ್ತು ಇನ್ನೊಂದು ವೀಡಿಯೋದಾಗ ಸಿಗಮು. ಏಯ್ ಆಯ್ತು. ಥೂ ಅವಳ.
ಇದೂ ಬೇಷ್ ಉದ್ದೆ ಅದ ಲೈನ್ ಇದೂ. ಸೊ ಮತ್ತೆ ಇನ್ನೊಂದು ವಿಡಿಯೋದಾಗ ಸಿಗಮು. Take care, bye. ಮತ್ತೆ ಇನ್ನೊಂದು ಕ್ರೇಜಿ ಕಂಟೆಂಟ್ ಒಳಗೆ ಬರ್ತೀವಿ. ಬಾಯ್.